ಇದು 35 ಅಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೂತನವಾಗಿರುವಂಥ ಶನೇಶ್ವರನಿಗೆ ಗರ್ಭಿತವಾಗಿ ಒಂದು ನೂತನವಾಗಿ ಒಂದು ಕಾಕವಾಹನ ಸಾರಥಿಯನ್ನು ಈ ಒಂದು ಕ್ಷೇತ್ರದಲ್ಲಿ ನಾವು ಮಾಡಿದ್ದೀವಿ. ಬಂದವರಿಗೆ ಏನಂದರೆ ಶನಿ ದೋಷ, ಸಾಡೆಸಾತು, ಪಂಚಮ ಶನಿ, ಅಷ್ಟಮ ಶನಿ.
ಆಮೇಲೆ ನಮ್ಮದು ಮದುವೆದು ನಾವು ಕೇಳ್ಕೊಂಡಿದ್ವಿ, ಅವರು ಹೇಳ್ದಂಗ್ಲೇ ಡಿಸೆಂಬರ್ 2024 ಅಂತಲೇ ಆಗಿತ್ತು. ಹಾಗೆ ಕೂಡ ಅದು ನಿಜ ಆಗಿ ನಮ್ಮ ಮದುವೆ ಆಯಿತು.
ಸೂರ್ಯನ ಹೆಂಡತಿ ಸುಜ್ಞಾದೇವಿ, ಛಾಯಾದೇವಿ. ಈ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತು ಅಂತಂದರೆ ನಮ್ಮಲ್ಲಿರುವಂತಹ ವೈದ್ಯ ಲೋಕಕ್ಕೆ ಸವಾಲಾಗಿರುವಂಥ ಕಾಯಿಲೆಗಳು ಎಲ್ಲೂ ಸಹ ಗುಣ ಕಂಡಿರಲ್ಲ. ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡ್ತಂದರೆ ಆರೋಗ್ಯದಲ್ಲಿ ಗುಣ ಆಯ್ತಂದ್ರೆ ಜನತೆಗೆ ಇಷ್ಟಪಡ್ತೀನಿ. ಚಂದ್ರನ ಹೆಂಡತಿ ರೋಹಿಣಿ ದೇವಿ. ಈ ಚಂದ್ರನ ಹೆಂಡತಿ ರೋಹಿಣಿ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತಂದರೆ ಇದು ಫಲ ಪರಿಹಾರ, ಮನೆ ಮತ್ತು ಸಂತೋಷ. ಚಂದ್ರನನ್ನು ಪ್ರಾರ್ಥನೆ ಮಾಡಿ.
ನಮಸ್ಕಾರ, ನಾವು ಮುಂಬೈಯಿಂದ ಬಂದಿದ್ದೀವಿ, ಪನ್ವೇಲಿಂದ. ಇಲ್ಲಿ ಬಂದಾಗ ನಮಗೊಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಯಿತು ಮತ್ತು ಗುರೂಜಿ ಹತ್ರ ದರ್ಶನ ಆಯಿತು.
ಇದು ಪ್ರಪ್ರಥಮವಾಗಿರುವಂತಹ ನೂತನವಾದಂಥ ಸತಿಪತಿ ದೇವಾಲಯ, ಆಂಜನೇಯನ ಧರ್ಮಪತ್ನಿ ಸುವತ್ಸಲಾದೇವಿ. ಮಾನ ಸಂಕಲ್ಪ ಆರಾಧಿತ ಪವಿತ್ರ ದೇವತ ಸರ್ವದೇವತ ಪೂಜ್ಯಾಯ ರೂಪಿಣಿ ಅಷ್ಟದೇವತಾಯ ಅರ್ಪಣ.
ನೀವಿಲ್ಲಿ ನೋಡ್ಬೋದು, ಗುರುಗಳನ್ನ ಭೇಟಿ ಮಾಡಲಿಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಅದರಲ್ಲೂ ಕೂಡ ಸಣ್ಣ ಪುಟ್ಟ ಮಕ್ಕಳನ್ನ ಕರ್ಕೊಬಂದು ಗುರುಗಳ ಆಶೀರ್ವಾದ ತಗೊಳ್ತಾ ಇದ್ದಾರೆ.
Thank you.
ಸ್ನೇಹಿತರೆ, ನಾನಿವಾಗ ಬಂದಿರೋದು ಆ ಊರು ಹಾಡಿಂದಲೇ ಫೇಮಸ್. ಯಾವ ಹಾಡು ಗೊತ್ತಾ? ಒಂದು ಕೆರೆ ಇದೆ, ಮೂಡಲ್ ಕುಣಿಗಲ್ ಕೆರೆ.
ನೋಡೋರ್ಗೊಂದೈ ಭೋಗ.
ಈ ಹಾಡಿನಿಂದಾಗಿ ಈ ಊರು ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಹೆಸರು ಪಡೆಯಿತು. ಈಗ ನಮ್ಮ ಕುಣಿಗಲ್ ಮತ್ತೆ ಒಂದಕ್ಕೆ ಫೇಮಸ್ ಆಗಿದೆ, ಅದರಲ್ಲೂ ವರ್ಲ್ಡ್ ಫೇಮಸ್ ಆಗಿದೆ. ಹೇಗೆ ಗೊತ್ತಾ? 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಸ್ಟ್ಯಾಚು ಇಡೀ ಪ್ರಪಂಚದಲ್ಲೇ ಇರೋದು ನಮ್ಮ ಕುಣಿಗಲಲ್ಲಿ. ಹಾಗಾಗಿ ನಾನಿವತ್ತು ಕುಣಿಗಲ್ಗೆ ಹೋಗಿ ಪಂಚಮುಖಿ ಆಂಜನೇಯನ ದರ್ಶನ ಮಾಡ್ಕೊಬರೋಣ ಅಂತ ಹೇಳಿ ನಾನಿವಾಗ ನಿಂತಿರೋ ರೋಡೆ ಬೆಂಗಳೂರು ಮತ್ತು ಮೈಸೂರು NH highway ಬರುತ್ತೆ. ಇಲ್ಲಿಂದ ಕುಣಿಗಲ್ ಜಸ್ಟ್ 7 ಕಿಲೋಮೀಟರ್. ಮತ್ತು ಕುಣಿಗಲ್ ಮತ್ತು ತುಮಕೂರು ಭಾಗದಲ್ಲಿ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳಿದೆ, ಟೂರಿಸಂ ಸ್ಪಾಟ್ ಇದೆ. ಇಲ್ಲಿಂದ ಜಸ್ಟ್ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಟೆಂಪಲ್ಗೆ 27 ಕಿಲೋಮೀಟರ್ ಅಷ್ಟೇ ಸ್ನೇಹಿತರೆ. ಮತ್ತು ಕುಣಿಗಲ್ ಮತ್ತು ದೊಡ್ಡಕೆರೆಗೆ ಕೇವಲ 7 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವಿದ್ದೀವಿ. ಮಾರ್ಕೋನಹಳ್ಳಿ ಜಲಾಶಯ ಕೇಳಬೇಕಾ? ಈ ಬೇಸಿಗೆಯಲ್ಲಂತೂ ಎಲ್ಲರೂ ಅಲ್ಲಿಗೆ ಹೋಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದವರೆಲ್ಲ ಇಲ್ಲಿ ವರ್ಲ್ಡ್ ಫೇಮಸ್ ಆದಂಥ ಪಂಚಮುಖಿ ಟೆಂಪಲ್ಗೆ ದರ್ಶನ ಮಾಡೇ ಮಾಡ್ತಾರೆ. ಇಲ್ಲಿಂದ ಕೇವಲ 10 ನಿಮಿಷಕ್ಕೆ ನಾವು ಬಿದನಗೆರೆ ಶ್ರೀ ಬಸವೇಶ್ವರ ಮಠವನ್ನು ತಲುಪ್ತೀವಿ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಶನೇಶ್ವರ ಟೆಂಪಲ್ ಕೂಡ ಇದೆ. ಈ ಬಿದನಗೆರೆ ಶ್ರೀ ಕ್ಷೇತ್ರವು ಹೊಸದಾಗಿ ಟೂರಿಸಂ ಸ್ಪಾಟ್ ಆಗಿ ಮಾರ್ಪಾಡಾಗಿದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ಟೆಂಪಲ್ ವಿಸಿಟ್ಗೆ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಯಾಕೆ ಅಂತ ಹೇಳಿ ತುಂಬ ದಿನಗಳ ನಂತರ ಟೆಂಪಲ್ಗೆ ಬಂದಿದ್ದೀನಿ. ನಮ್ಮ ಕಾರ್ ಪಾರ್ಕಿಂಗ್ ಆಯಿತು. ನೀವಿಲ್ಲಿ ನೋಡ್ಬೋದು, ಭಕ್ತ ಸಾಗರನೇ ಹರಿದು ಬಂದಿದೆ. ಯಾಕೆಂದ್ರೆ ಇಲ್ಲಿ ವೆಹಿಕಲ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಪಾರ್ಕಿಂಗ್ ಮಾಡಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಕೂಡ ಇದೆ.
ಇಲ್ಲಿಗೆ ಬಂದು ಕೇಳ್ಕೊಂಡು ಹೋದ್ಮೇಲೆ ನನಗೂ ನನ್ನ ಪಾಪು ಹುಟ್ಟಿತು. ಮೋಕ್ಷಿತ್ ಅಂತ ಹೆಸರು ಇಟ್ಟಿದ್ದೀವಿ. ತುಂಬ ಚೆನ್ನಾಗಿ ಒಳ್ಳೇದಾಗಿದೆ.
ಬನ್ನಿ ಒಳಗಡೆ ಹೋಗೋಣ. ಬಿದನಗೆರೆ ಬಸವೇಶ್ವರ ಮಠದ ಪೀಠಾಧಿಪತಿ ಡಾಕ್ಟರ್ ಧನಂಜಯ ಗುರುಜಿ ಅವರು. ನೀವಿಲ್ಲಿ ನೋಡಬಹುದು, ಮೋದಿಯವರು ಕೂಡ ಪಂಚಮುಖಿ ಆಂಜನೇಯ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದಿರಲ್ಲ ಅಂತೇಳಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಈ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಾಕಷ್ಟು ಭಕ್ತ ಸಮೂಹವೇ ಹರಿದು ಬಂದಿತ್ತು.
ನಾವು ಬೆಂಗಳೂರಿನ ನಿವಾಸಿಗಳು. ನಾವು ಕಳೆದ 12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೇವೆ. ದೇವಸ್ಥಾನ ಮುಂದಿನಿಂದ ಈಗ ಬಹಳ ಇಂಪ್ರೂವ್ಮೆಂಟ್ ಆಗಿದೆ.
ಸಮಸ್ಯೆಗಳೆಲ್ಲ, ಕಷ್ಟಗಳೆಲ್ಲ ಪರಿಹಾರಗೊಂಡಿದ್ದಾವೆ.
ಅದ್ರ ಜೊತೆಗೆ ಬೇರೆ ಬೇರೆ ಮಠದ ಮಠಾಧೀಶ್ವರರು ಕೂಡ ಬಂದಿದ್ರು. ನೀವು ನೋಡಬಹುದು, ಇಲ್ಲಿ ನಮ್ಮ ರಾಜ್ಯಪಾಲರು ಬಂದಿದ್ರು, ವಿನಯ್ ಗುರೂಜಿ ಅವರು ಬಂದಿದ್ರು, ಮತ್ತೆ ಅನೇಕ VIPಗಳು ಕೂಡ ಈ ದೇವಸ್ಥಾನಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಬನ್ನಿ, ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ.
ಹೋಗಿದ್ದ ತಕ್ಷಣ ಕೈಕಾಲ್ ಮುಖ ಶುದ್ಧೀಕರಿಸ್ಕೊಂಡು ನಾನು ಹೋಗಿದ್ದೆ ಡೈರೆಕ್ಟ್ ಗೋಶಾಲೆಗೆ. ಗೋಶಾಲೆಗೆ ಹೋಗಿ ಅಲ್ಲಿರುವಂತ ಗೋಮಾತೆಯ ಆಶೀರ್ವಾದ ಪಡ್ಕೊಂಡೆ. ಅದಾದ ನಂತರ ನಾನು ಹೋಗಿದ್ದೆ ಡೈರೆಕ್ಟ್ ಗುರೂಜಿ ಅವ್ರನ್ನ ಮಾತಾಡ್ಸೋಣ ಅಂತ ಹೇಳಿ.
ನೀವಿಲ್ಲಿ ನೋಡ್ಬೋದು, ಗುರುಗಳನ್ನ ಭೇಟಿ ಮಾಡಲಿಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ.
ಶತಮಾನ ಸಂಕಲ್ಪ ಆರಾಧಿತ ಪವಿತ್ರೋ ದೇವತ ಸರ್ವದೇವತ ಪೂಜ್ಯಾಯ ರೂಪಿಣಂ ಅಷ್ಟದೇವತಾಯ ಅರ್ಪಣ.
ಆದ್ರೂ ಕೂಡ ಸಣ್ಣ ಪುಟ್ಟ ಮಕ್ಕಳನ್ನ ಕರ್ಕೊಬಂದು ಗುರುಗಳ ಆಶೀರ್ವಾದ ತಗೊಳ್ತಾ ಇದ್ದಾರೆ.
ಹೌದಮ್ಮ, thank you,
ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಸ್ತ ಭಕ್ತ ವರ್ಗದವರೇ ಕಾದು ಕುಳಿತಿದ್ದಾರೆ.
thank you. ಒಳ್ಳೆದಾಗಲಿ. ಹಾಂ, ಶರಣ ಶರಣ ಶರಣ. Thank you, thank you.
ನಾನು ದಂಪತಿ ಸಮೇತ 5 ವಾರ ಇಲ್ಲಿ ಶುಕ್ರವಾರ ದಿವಸ ರಾತ್ರಿ ತಂಗಿ ಹನುಮಂತನ ದರ್ಶನವನ್ನು ಪಡೆದು ಆಮೇಲೆ ಶನೀಶ್ವರ ಹಾಗೂ ಶ್ರೀ ಧನಂಜಯ ಗುರುಜಿಯವರ ಆಶೀರ್ವಾದದೊಂದಿಗೆ ಇವತ್ತು ನನ್ನ ಜೀವನದೊಳಗೆ ಕಳೆದ 5 ವರ್ಷಗಳಿಂದ ಆಗದಂಥ ಒಂದು ದೊಡ್ಡ ಕೆಲಸ ಇವತ್ತು ನನಗೆ ಈ ಒಂದು ಕ್ಷೇತ್ರದೊಳಗೆ ಇವತ್ತು ನನಗೆ ದೊಡ್ಡ ಪ್ರಮಾಣದೊಳಗೆ ಒಂದು ನ್ಯಾಯ ದೊರಕಿದೆ.
ನಮಗೂ ಗುರುಗಳ ಭೇಟಿ ಮಾಡುವಂತಹ ಅವಕಾಶ ಸಿಕ್ತು.
ಚೆನ್ನಾಗಿದ್ದೀನಿ, thank you. ತುಂಬಾ ಕುತೂಹಲ ಭರಿತವಾದಂಥ ಪ್ರಶ್ನೆಗಳಿದ್ದಾವೆ, ಸಾಕಷ್ಟು ಪ್ರಶ್ನೆಗಳಿದೆ, ಅದಕ್ಕೆ ಉತ್ತರ ನಿಮ್ಮಿಂದಲೇ ಸಿಗ್ಬೇಕು. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಕಾಡುವಂಥ ಕೆಲವೊಂದು ಕುತೂಹಲ ಪ್ರಶ್ನೆಗಳಿದೆ. ಬಂದಾಗ ಇಲ್ಲಿ ಶನೇಶ್ವರ ಅಂತ ಬಂದಾಗ ಶನಿದೇವರ ವಾಹನ ಕಾಕವಾಹನ. ಕಾಕವಾಹನವನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ನೋಡೋದಕ್ಕೆ ಎಲ್ಲೂ ಸಾಧ್ಯ ಆಗಲ್ಲ. ನನಗನ್ಸುತ್ತೆ ಇಲ್ಲಿ ಎರಡೂ ಭಾಗದಲ್ಲೂ ಕೂಡ ನೀವು ಕಾಕವಾಹನಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೀರಾ. ಅಂದರೆ ಭಕ್ತಾದಿಗಳ ಅಟ್ರಾಕ್ಷನ್ ಆಗೋದಕ್ಕ ಅಥವಾ ಏನಾದರೂ ಒಂದು ಪ್ರತೀತಿನ ಹಿನ್ನೆಲೆಯನ್ನ ಇಟ್ಕೊಂಡಿದ್ದೀರಾ?
ಸೂರ್ಯದೇವನಿಗೆ ಸಾರಥಿ ಅಶ್ವಮೇಧ ಕುದುರೆ, ಶನೇಶ್ವರನ ಸಾರಥಿ ಕಾಕವಾಹನ. ನಾವೆಲ್ಲೇ ಹೋದ್ರೂ ವಿಶೇಷವಾಗಿ ಕಾಕವಾಹನವನ್ನು ಒಂದು 2 ಅಡಿ, 3 ಅಡಿ, 5 ಅಡಿ ವಿಶೇಷವಾಗಿ ನೋಡ್ತೀವಿ. ಇಲ್ಲಿ ಯಾವುದು ಆಡಂಬರ ಮಾಡ್ಕೊಂಡು ಜನಗಳು ಮೆಚ್ಚಿಸೋದಕ್ಕೋಸ್ಕರ ಇಲ್ಲಿ ನಾವು ಕ್ಷೇತ್ರವನ್ನು ನಾವು ಮುನ್ನಡೆಸಿಲ್ಲ. 5 3 8 ಅದು ಶನೇಶ್ವರನ ಒಂದು ನಂಬರ್. ಅದು ಆಂಜನೇಯ 161 ಅಡಿ, 6 2 8 ಅದು ಅದೃಷ್ಟ ಸಂಕೇತ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾವುದೇ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದಾಗ ಮನುಷ್ಯ ದುಡಿಮೆಯಲ್ಲಿ ಮುಂದರಿಬೇಕು, ದುಡಿಮೆಯ ದೇವರು ಎಂಬುದಕ್ಕೋಸ್ಕರ ನಾವು ಹೇಳ್ತೀವಿ. ಈ ಅದೃಷ್ಟದ ಸಂಕೇತವನ್ನು ನಾವಿಲ್ಲಿ ಮಾಡಿದಾಗ, ಒಂದು ಸ್ಥಾಪನೆಗಳನ್ನು ಮಾಡಿದಾಗ, ಅವರು ಇಷ್ಟಾರ್ಥ ಕೋರಿಕೆಗಳನ್ನು ಏನು ಈ ಜಾಗಕ್ಕೆ ಬಂದು ಪ್ರೇರಣೆ ಮಾಡ್ಕೋತಾರೆ, ಭಗವಂತನ ಏನೋ ಸಂಕಲ್ಪ ಮಾಡ್ಕೋತಾರೆ, ಅವ್ರು ಅನ್ಕೊಂಡಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ದೈವನ ಅನುಗ್ರಹ, ದೈವನ ಆಶೀರ್ವಾದ ಇರ್ತದೆ ಅಂತ ಖಂಡಿತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಮ್ಮ ಹೆಸರು ಶಶಿಕುಮಾರ್ ಅಂತ. ಬಿದನಗೆರೆ ಬಸವೇಶ್ವರ ಮಠಕ್ಕೆ ಬಂದಿದ ಮೇಲೆ ಭಾಳ ಒಳ್ಳೆಯದಾಯಿತು. ಇನ್ನು ಗುರುದೇವ್ರ ಹತ್ರ ಆಶೀರ್ವಾದ ತಗೊಂಡಿದ್ದೆ, ಭಾಳ ಭಾಳ ಒಳ್ಳೆಯದಾಗಿದೆ. ಭಾಳ ಕಷ್ಟದಲ್ಲಿದ್ದೆ, ಇಲ್ಲಿ ಬಂದಿದ ಮೇಲೆ ಭಾಳ ಸುಖವಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ.
ಇದು ಒಂದು 161 ಅಡಿ ಆಂಜನೇಯ ಅನ್ನೋದು ಒಂದು ವಿಶ್ವ ಭಾರತದಲ್ಲಿ ಒಂದು ಏಕೈಕ ಒಂದು 161 ಅಡಿ ಆಂಜನೇಯ ಪುಣ್ಯಕ್ಷೇತ್ರ. ಇದು 35 ಅಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೂತನವಾಗಿರುವಂಥ ಶನೇಶ್ವರನಿಗೆ ಗರ್ಭಿತವಾಗಿ ಒಂದು ನೂತನವಾಗಿ ಒಂದು ಕಾಕವಾಹನ ಸಾರಥಿಯನ್ನು ಈ ಒಂದು ಕ್ಷೇತ್ರದಲ್ಲಿ ನಾವು ಮಾಡಿದ್ದೀವಿ. ಬಂದವ್ರಿಗೆ ಏನಂದರೆ ಶನಿ ದೋಷ, ಸಾಡೆಸಾತು, ಪಂಚಮ ಶನಿ, ಅಷ್ಟಮ ಶನಿ, ಚಾಂಡಾಳ ದೋಷ, ನಂತರ ಪ್ರತಿಯೊಂದು ಪಿತೃದೋಷ ಏನೇ ಒಂದಿರುತ್ತೆ. ಆ ಕಾಕವಾಹನದ ನೆರಳು ನಮ್ಮ ಮೈ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂಥ ದುಷ್ಟಶಕ್ತಿಗಳು, ಗ್ರಹ ಶಕ್ತಿಗಳು ನಿವಾರಣೆ ಆಯ್ತದೆ ಎಂಬುದಕ್ಕೋಸ್ಕರ ಆ ಜಾಗದ ಅಷ್ಟು ನಾವು ಮಾಡಿರೋದಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ತುಂಬ ಅದ್ಭುತವಾಗಿದೆ, ತುಂಬ ಅಟ್ರಾಕ್ಷನ್ ಆಗಿದೆ. ಈ ದೇವಾಲಯದ ಒಂದು ಅಟ್ರಾಕ್ಷನ್ ಸೆಂಟರ್ ಅಂತ ಹೇಳಿದ್ರೆ ಇವಾಗ ಕಾಕವಾಹನ ಅಂತಲೇ ಹೇಳ್ಬೋದು.
ಹೌದು, ಇದು ದಕ್ಷಿಣ ಭಾರತದಲ್ಲಿ ಇದು ಪ್ರಪ್ರಥಮ. ಇದು ಶನೇಶ್ವರನಿಗೆ ದಕ್ಷಿಣ ಭಾರತದಲ್ಲಿ 35 ಅಡಿ ಕಾಕವಾಹನ ಎರಡೇ ಇರುವಂಥದ್ದು.
ದಕ್ಷಿಣ ಭಾರತದಲ್ಲಿ.
ಎಲ್ಲೂ ಈ ಥರ ನೀವೆಲ್ಲೂ ನೋಡೋಕೆ ಸಾಧ್ಯ ಇಲ್ಲ. ಕುಣಿಗಲ್ ತಾಲೂಕು ಬಿದನಗೆರೆ ಗ್ರಾಮದಲ್ಲಿ ಮಾತ್ರ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಧ್ಯಾನ ಮತ್ತು ಭಕ್ತಿಯಿಂದ ಮನಸ್ಸಿಗೆ ನೆಮ್ಮದಿ ಸಿಗಬೇಕು ಅಂತಂದರೆ ಇಲ್ಲಿ ಮೊದಲನೇ ಬಂದ ತಕ್ಷಣ ಶನೇಶ್ವರನಿಗೆ ಎಳ್ಳುಬತ್ತಿಯನ್ನು ಹಚ್ಬೇಕು. ಇಲ್ಲಿ ಶನೇಶ್ವರನಿಗೆ ಯಾಕಪ್ಪ ಎಳ್ಳುಬತ್ತಿ ಹಚ್ಚಬೇಕು ಅಂತಂದರೆ ಒಂದು ಇಷ್ಟವಾದಂತಹ ಅದು ಒಂದು ಪ್ರಿಯವಾದ ಒಂದು ಎಳ್ಳುಬತ್ತಿ. ಆ ಎಳ್ಳು ಬತ್ತಿ ನಾವು ಹೆಂಗೆ ಹಚ್ತೀವಿ, ಆ ಎಳ್ಳು ಹೆಂಗೆ ಸಿಡೀತದೆ, ನಮ್ಮ ಮನೇಲಿರುವಂಥ ಕಷ್ಟಗಳು, ನಮ್ಮ ಜ್ಞಾನದಲ್ಲಿರುವಂಥ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ದೈವಶಕ್ತಿ, ಪರಮಶಕ್ತಿ, ಒಂದು ಜೀವಶಕ್ತಿ, ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ. ನಾವು ಬಹಿರಂಗವಾಗಿ ಮಾತಾಡಬಾರ್ದು, ಬಹಿರಂಗವಾಗಿ ಏನು ನಾವು ಹೇಳಿಕೆ ಕೊಡಬಾರ್ದು, ಅದೇನೋ ಒಂದು ಪರ್ಸ್ನಲ್ ಆಗಿರಬೇಕು. ಅದು ಅಂತರಂಗ ಶಕ್ತಿ ಅಂತ ಹೇಳ್ತೀವಿ. ಅಂತರಂಗದ ಏನಾದ್ರು ಒಂದು ನಮ್ಮ ಸಮಸ್ಯೆ ಇರ್ತದೆ, ಇಲ್ಲಿ ಒಂದು ಎಳ್ಳುಬತ್ತಿ ಹಚ್ಚಾಗ ನಮ್ಮಲ್ಲಿ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಸಿಗ್ತದೆ.
ಹೆಸರು ವೈಷ್ಣವಿ, ಇವ್ರು ನನ್ನ ಹಸ್ಬೆಂಡ್ ಮಾಧವ್. ಸೊ ನಾವು ಈ ದೇವಸ್ಥಾನ ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಗುರುಗಳನ್ನೆಲ್ಲ ಭೇಟಿ ಮಾಡಿಬಿಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಕಿದೆ. ನಮ್ಮ ಅಪ್ಪಂದು ಕೆಲಸದ ತೊಂದರೆ ಎಲ್ಲ ಇದ್ದಾಗಲೂ ಅವರಿಗೆಲ್ಲ ಪರಿಹಾರ ಸಿಕ್ಕಿದೆ. ನಮ್ಮ ಅಣ್ಣ ಅತ್ತಿಗೆದಾಗಲಿ, ಆಮೇಲೆ ನಮ್ಮದು ಮದುವೆದು ನಾವು ಕೇಳ್ಕೊಂಡಿದ್ವಿ. ಅವರು ಹೇಳ್ದಂಗ್ಲೇ ಡಿಸೆಂಬರ್ 2024 ಅಂತಲೇ ಆಗಿತ್ತು. ಹಾಗೆ ಕೂಡ ಅದು ನಿಜ ಆಗಿ ನಮ್ಮ ಮದುವೆ ಆಯಿತು. ಅವರಿಂದ ನಮಗೆಲ್ಲ ಒಳ್ಳೇದಾಗಿದೆ.
ಇಚ್ಛಾಶಕ್ತಿ ಅಂತ ಹೇಳ್ತೀವಿ ನಾವು. ಏನೋ ಒಂದು ಇಚ್ಛಿಸ್ಕೊಂಡು ನಾವು ಬರ್ತೀವಿ, ಮನಸ್ಸಲ್ಲಿ ಒಂದು ಪ್ರೇರಣೆ ಮಾಡ್ಕೊಂಬತ್ತೀವಿ, ಇಂಥ ಕೆಲಸ ಆಗಬೇಕು, ಒಳ್ಳೇದಾಗಬೇಕು ಅಂತ ಬರ್ತೀವಿ. ಇಲ್ಲಿ ಉಂಡಿ ಕಾಸು ಹಾಕ್ಬಿಟ್ರೆ, ತಟ್ಟೆ ಕಾಸು ಹಾಕ್ಬಿಟ್ರೆ ಒಳ್ಳೇದಾಗಲ್ಲ. ಭಕ್ತಿಯಿಂದ ಅದೇ ತಟ್ಟೆಗೆ ಹಾಕೋ ಕಾಸನ್ನ ಉಂಡಿಗೆ ಹಾಕುವಂಥ ಹಣವನ್ನು ನೀವು ಭಕ್ತಿಯಿಂದ ಒಂದು ಎಳಬತ್ತಿ ಹಚ್ಚಿ ಶನೇಶ್ವರನಿಗೆ, ಒಂದು ಭಕ್ತಿಯಿಂದ ತೈಲಾಭಿಷೇಕ ಮಾಡಿ. ವಿಶೇಷವಾಗಿ ಇಲ್ಲಿ ಭಾಳ ಇಲ್ಲಿ ನಾವೇನೇ ಅನ್ಕೊಂಬಂದಿರ್ಬೋದು, ಮನಸ್ಸಿಂದ ಪ್ರಾರ್ಥನೆ ಮಾಡಿ. ಒಂದು ಜೀವಶಕ್ತಿ ಇದೆ. ಜೀವ ಅಂದರೆ ಬೇರೆ, ಶಕ್ತಿ ಅಂದರೆ ಬೇರೆ. ಜೀವ ಅಂದರೆ ಮನುಷ್ಯನ ಜೀವ, ಒಂದು ಶಕ್ತಿ ಅಂದರೆ ಆತ್ಮದಲ್ಲಿರ್ತದೆ. ಆ ಜೀವಶಕ್ತಿ ಅಂದರೆ ಭಗವಂತ ನಮಗೇನು ಮನಸ್ಸಿನಲ್ಲಿ ಕೋರಿಕೆಗಳನ್ನು ಕೇಳ್ಕೊಂಬತ್ತೀವಿ, ಅದು ನಮಗೆ ಒಳ್ಳೇದಾಯ್ತದಂತ ನಾನು ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ತಟ್ಟೆಗೆ 100 ರೂಪಾಯಿ ಹಣ ಹಾಕೋ ಬದಲು ಅದೇ ಹಣವನ್ನು ವ್ಯರ್ಥ ಮಾಡಿ ಒಂದು ಎಳುಬತ್ತಿ ಹಚ್ಚಿ. ಸಮಯವನ್ನು ವ್ಯರ್ಥ ಮಾಡಬಾರ್ದು, ಹಣವನ್ನು ವ್ಯರ್ಥ ಮಾಡಬಾರ್ದು. ನಾವೇನೇ ಸಮಯವನ್ನು ವ್ಯರ್ಥ ಮಾಡಬಾರ್ದು, ಹಣವನ್ನು ವ್ಯರ್ಥ ಎಲ್ಲೇ ಹೋದ್ರೂ ಹಣ ಉಳಿಸ್ಬೇಕು. ಇವಾಗ ನೀವು ಕೊಡುವಂಥ ಹಣದಿಂದಲೇ ನಾನು ಮಠ ಬೆಳೆಸಿರೋದು, ನೀವು ಕೊಡೋ ಕಾಣಿಕೆಯಿಂದಲೇ ಈ ಕ್ಷೇತ್ರ ಬೆಳೆಸಿರೋದು. ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡೋದಲ್ಲ. ಯಾಕಂದ್ರೆ ಮನೆ ಕಟ್ಟಬೇಕಾದ್ರೆ 40 ಲಕ್ಷ ಹಣ ಬೇಕಾಯ್ತದೆ. ಇವತ್ತೊಂದು ದೇವಾಲಯ ಮಾಡ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಹಣ ಬೇಕಾಯ್ತದೆ. ಈ ದೇವಾಲಯ ನನ್ನ ಮನ ಸ್ವಂತ ದುಡ್ಡಿನ ತಂದು ನಾನು ಹಾಕಿಲ್ಲ. ಭಕ್ತಾದಿಗಳು ಕೊಟ್ಟಂಥ ಕೊಡುಗೆಯನ್ನು, ಭಕ್ತಾದಿಗಳು ಕೊಟ್ಟಂಥ ಹಣವನ್ನು ಈ ಒಂದು ಜನತೆಗೆ ಒಂದು ನೆಮ್ಮದಿ ಕ್ಷೇತ್ರವನ್ನು ಮಾಡಿದ್ದೀನಿ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ.
ನಮಗೆ ಈ ದೇವಸ್ಥಾನಕ್ಕೆ ಬಂದು ತುಂಬ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ.
ಒಳ್ಳೆ ವಾತಾವರಣದಲ್ಲಿ ಮಾಡಿದ್ದಾರೆ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂಥರ ಈ ದೇವಸ್ಥಾನಕ್ಕೆ ಬಂದು ನಮಗೆ ಒಂದು ಏನೋ ಒಂಥರ ಮೈಂಡ್ ಫ್ರೀ ಆಗ್ತು, ಫ್ರೆಶ್ನೆಸ್ ಅನಿಸ್ತಾ ಇದೆ, ಸಮಾಧಾನವಾಗಿದ್ದೀವಿ.
ವಿಘ್ನಗಳನ್ನು ದೂರ ಮಾಡುವಂಥವ್ರು ಫಸ್ಟು ಬಂದ ತಕ್ಷಣ ಗಣಪತಿಯನ್ನು ಎಳ್ಳುಬತ್ತಿಯನ್ನು ಹಚ್ಚಿ ಗಣಪತಿಯನ್ನು ದರ್ಶನ ಮಾಡಬೇಕು. ವಿಶೇಷವಾಗಿ ನಮ್ಮ ವಿಘ್ನಗಳು ದೂರ ಆಗಬೇಕಂದ್ರೆ, ಕಷ್ಟಗಳು ದೂರ ಆಗಬೇಕು ಅಂದರೆ ನಾವೆಲ್ಲೇ ಹೋದ ಫಸ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು.
ಈ ದೇವಸ್ಥಾನದ ವಿಶೇಷ ಅಂತ ಹೇಳಿದ್ರೆ ನವಗ್ರಹ ದಂಪತಿಗಳನ್ನ ನೋಡ್ಬೋದು. ಎಲ್ಲ ಕಡೆ ನಾವು ನವಗ್ರಹಗಳನ್ನ ಕೇವಲ ನೋಡ್ತೀವಿ. ಇಲ್ಲಿ ನವಗ್ರಹಗಳ 9 ಗ್ರಹಗಳ ದಂಪತಿಗಳಿಗೂ ಕೂಡ ವಿಶೇಷವಾಗಿ ಸಪ್ರೇಟ್ ಆಗಿ ಒಂದು ದೇವಾಲಯವನ್ನು ಕಟ್ಟಿದ್ದಾರೆ. ಅಲ್ಲಿಗೆ ಭಕ್ತಾದಿಗಳು ಬಂದು ಯಾವ್ಯಾವ ಗ್ರಹಗತಿಗಳಲ್ಲಿ ದೋಷ ಇರುತ್ತೆ ಅದನ್ನೆಲ್ಲ ಹರಕೆ ಮುಖಾಂತರ ತೀರಿಸ್ತಾ ಹೋಗ್ತಾರೆ.
ಸೂರ್ಯನ ಹೆಂಡತಿ ಸುಜ್ಞಾದೇವಿ, ಛಾಯಾದೇವಿ. ಈ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತು ಅಂತಂದರೆ ನಮ್ಮಲ್ಲಿರುವಂತಹ ಫಲ ಪರಿಹಾರ, ಆತ್ಮ, ಆರೋಗ್ಯ, ಅಧಿಕಾರ, ಪಿತೃ ಹೃದಯ. ಅಧಿಕಾರ ಅಂದ್ರೆ ಏನು? ನಮಗೊಂದು ಗೌರ್ಮೆಂಟ್ ಜಾಬ್ ಆಗಬೇಕು, ನೌಕರಿ ಕೆಲಸ ಸಿಗಬೇಕು, ಒಂದು ರಾಜಕೀಯದಲ್ಲಿ ಒಂದು ಅಧ್ಯಕ್ಷ ಆಗಬೇಕು ಅಂತ ಆಸೆ ಇರ್ತವೆ, ಒಂದು ಬೋರ್ಡಿಂಗ್ ಕಮ್ಯುನಿಟಿ ಚೇರ್ಮನ್ ಆಗಬೇಕು ಅಂತ ಒಂದು ಆಸೆ ಇರ್ತದೆ. ಅಮ್ಮನನ್ನು ಪ್ರಾರ್ಥನೆ ಮಾಡ್ತಂದರೆ, ಸೂರ್ಯನನ್ನು ಪ್ರಾರ್ಥನೆ ಮಾಡ್ತಂದರೆ ಅಧಿಕಾರ ಅನ್ನೋದು ನಮ್ಗೆ ಸಿಗ್ತದೆ. ಪಿತೃ ಅಂದ್ರೆ ಏನು? ಪಿತೃದೋಷ. ಪಿತೃದೋಷ ಪರಿಹಾರ ಮಾಡಿಸ್ಕೊಳ್ಳೋದಕ್ಕೆ ಗೋಕರ್ಣ ಹೋಯ್ತೀವಿ, ಶ್ರೀರಂಗಪಟ್ಟಣ ಹೋಯ್ತೀವಿ. ಅಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ಅಲ್ಲಿ ನಾವು ಮೋಕ್ಷ ಪ್ರದಾನ ಮಾಡ್ಕೊಬರ್ತೀವಿ. ಇಲ್ಲಿ ಯಾವುದು ಹಣ ಕೊಡದೇ ಇಲ್ದಂಗೆ ಧಾನ್ಯಗಳನ್ನು ಹಾಕಿ ಧಾನ್ಯವನ್ನು ಸಮರ್ಪಣೆ ಮಾಡಿ ತಾಯಿನ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತಂದ್ರೆ ನಮ್ಮಲ್ಲಿರುವಂಥ ಪಿತೃದೋಷಗಳು ದೂರ ಆಯ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ಆರೋಗ್ಯದ ಸಮಸ್ಯೆ ಇರ್ತದೆ. ವೈದ್ಯ ಲೋಕಕ್ಕೆ ಸವಾಲಾಗಿರುವಂಥ ಕಾಯಿಲೆಗಳು ಎಲ್ಲೂ ಸಹ ಗುಣ ಕಂಡಿರಲ್ಲ. ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಆರೋಗ್ಯದಲ್ಲಿ ಗುಣ ಆಯ್ತದೆ ಅಂತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸತಿಪತಿ ಸುತಾಲಯ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ದಂಪತಿಗಳ ಜೊತೆಲಿ ಬಂದು ಜೊತೆ ನಿಂತ್ಕೊಂಡು ದಂಪತಿಗಳನ್ನು ಪ್ರಾರ್ಥನೆ ಮಾಡ್ತಾರೆ, ಆಯುಷು ಅಭಿವೃದ್ಧಿ, ದೀರ್ಘ ಆಯುಷ್ಯನ ಪರಮಾತ್ಮ ನಮಗೆ ಕೊಡ್ತಾರೆ ಅಂತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಚಂದ್ರನ ಹೆಂಡತಿ ರೋಹಿಣಿ ದೇವಿ. ಈ ಚಂದ್ರನ ಹೆಂಡತಿ ರೋಹಿಣಿ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತಂದ್ರೆ ಇದು ಫಲ ಪರಿಹಾರ, ಮನೆ ಮತ್ತು ಸಂತೋಷ. ಚಂದ್ರನನ್ನು ಪ್ರಾರ್ಥನೆ ಮಾಡಿ ರೋಹಿಣಿಯನ್ನು ಪ್ರಾರ್ಥನೆ ಮಾಡ್ತಾನೆ, ಒಂದು ಮನೆ ಕಟ್ಕೋಬೇಕಂತ ಆಸೆ ಇರ್ತದೆ. ಅಮ್ಮನ ಪ್ರಾರ್ಥನೆ ಮಾಡ್ತಾನೆ, ಮುಂದಿನ ದಿನಗಳಲ್ಲಿ ಮನೆ ಕಟ್ಕೊಳ್ಳೋಂಥ ಯೋಗ ಬರ್ತದೆ. ಸಂತೋಷ, ನಮ್ಮ ಮನೆ ನೆಮ್ಮದಿ ಇರಲ್ಲ, ಸಂತೋಷ ಯಾವಾಗಲೂ ಕಿರಿಕಿರಿ, ಯಾವಾಗಲೂ ಮನಸ್ತಾಪಗಳು, ಯಾವಾಗಲೂ ನೆಮ್ಮದಿ ಇಲ್ಲ, ಗಲಾಟೆಗಳು. ಈ ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಸಂತೋಷ ಅನ್ನೋದು ಮನೇಲಿ ಉಕ್ಕೇರಿದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ. ಇದು ಮಂಗಳ ಗ್ರಹ, ಮಂಗಳ ಹೆಂಡತಿ ಶಕ್ತಿ ದೇವಿ. ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಇಚ್ಛಾಶಕ್ತಿ, ದೈವಶಕ್ತಿ. ನಮ್ಗೇನೇ ಮಾಡ್ಬೇಕಾದ್ರೂ ಧೈರ್ಯ ಬೇಕು, ನಮ್ಗೇನೇ ಮಾಡ್ಬೇಕಾದ್ರೂ ಶಕ್ತಿ ಬೇಕು. ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಈಗ ಏನೇ ಕೆಲಸ ಮಾಡಬೇಕಾದ್ರೆ ಧೈರ್ಯ ಇರಲ್ಲ, ಪುಕ್ಲುತನ ಜಾಸ್ತಿ ಇರ್ತದೆ. ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಧೈರ್ಯ ಅನ್ನೋದು ಬರ್ತದೆ ನಮಗೆ. ಶಕ್ತಿ ಅಂದ್ರೇನು? ನಮ್ಮ ಬಲ. ನಾವೇನೇ ಮಾಡ್ಬೇಕಾದ್ರೂ ನಮಗೆ ಶಕ್ತಿ ಬೇಕು, ಬಲ ಬೇಕು, ಹುಮ್ಮಸ್ ಬೇಕು. ನಾನು ಮಾಡೇ ಮಾಡಬೇಕು. ಇವಾಗ 161 ಆಂಜನೇಯ ಕಟ್ಟಬೇಕಾದ್ರೆ ಎಷ್ಟೋ ಜನ ನಾನು ಟೀಕೆ ಟಿಪ್ಪಣಿ ಮಾಡಿದ್ರು, ಇವ್ರು ಕಟ್ಟಲ್ಲ, ಬರೀ ಹಣ ಮಾಡೋಕ್ಕೋಸ್ಕರ ಮಾಡ್ತಾರೆ ಅಂದರು. ದೇವರೇ, ಟೀಕೆ ಟಿಪ್ಪಣಿಗಳಿಗೆ ನಾನು ಉತ್ತರ ಕೊಡಲ್ಲ, ನನ್ನ ಬಾಯಲ್ಲಿ ಮಾತಾಡ್ತಾರೆ, ನಾನು ಕೈಯಲ್ಲಿ ಕೆಲಸ ಮಾಡಿ ತೋರಿಸ್ತೀನಿ. ಆ ಶಕ್ತಿ ನೀನು ನನಗೆ ಕೊಡಪ್ಪ ಅಂದೆ. ಆ ಪರಮಾತ್ಮನ ಶಕ್ತಿ ಕೊಟ್ಟಿದ್ದಕ್ಕೆ ನಾನು 161 ಆಂಜನೇಯನ ನಾನು ಜನತೆಗೆ ಮಾಡಿ ತೋರಿಸಿದ್ದು ನಾನು. ನಂತರ ಭೂಮಿ, ಭೂಮಿ ಅಂದ್ರೇನು? ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತು ಅಂದರೆ ಶಕ್ತಿ ದೇವಿನ ಬಂದು ಪ್ರಾರ್ಥನೆ ಮಾಡಿದ್ರೆ ಭೂಮಿ ವಿಚಾರದ ತೊಂದರೆ ಇರ್ತದೆ.
ಕೋರ್ಟಲ್ಲಿ ಕೇಸ್ ಹಾಕೊಂಡಿರ್ತಾರೆ, ಡಿವೈಡ್ ಆಗಿರಲ್ಲ, ರಿಜಿಸ್ಟರ್ ಆಗಿರಲ್ಲ, ಖಾತೆ ಆಗಿರಲ್ಲ ಮತ್ತು ಸಮಸ್ಯೆಗಳಿರ್ತವೆ. ಅಮ್ಮನವ್ರನ್ನ ಬಂದು ಪ್ರಾರ್ಥನೆ ಮಾಡ್ತಂದ್ರೆ ಭೂಮಿ ವಿಚಾರದಲ್ಲಿ ಯಶಸ್ಸು ಅನ್ನೋದು ಸಿಗ್ತದೆ. ನಂತರ ಸಹೋದರರು ಅಂದರೆ ಅಣ್ಣ ತಮ್ಮದಿರು ಬಾಂಧವ್ಯ ಚೆನ್ನಾಗಿರ್ತದೆ. ಒಂದ್ಸರಿ ರಿಲೇಷನ್ಸ್ ಕಿತ್ತೋಗಿರ್ತದೆ, ಅಣ್ಣ ತಮ್ಮದಿರು ಹೊಂದಾಣಿಕೆ ಆಗಿರೋಕ್ಕಲ್ಲ, ವೈಮನಸ್ಸು ಬಂದಿರ್ತದೆ. ನಮ್ಮ ಮನೇಲಿ ಬದುಕಿರೋವರೆಗೂ ಅಣ್ಣ ತಮ್ಮದಿರು ಚೆನ್ನಾಗಿರಬೇಕು, ಕೂಡ್ಬಾಳ್ಬೇಕು, ಹೊಂದಾಣಿಕೆಯಾಗಿರಬೇಕು, ಮನೆ ಹೊಡಿಬಾರ್ದು ಅನ್ನೋದೊಂದು ಭಾವನೆಗಳಿರ್ತವೆ. ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ ಸಹೋದರರು ಅಣ್ಣ ತಮ್ಮಂದಿರು ಅವಿನಾಭ ಸಂಬಂಧ, ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಬೆಳೀತದೆ ಅಂತ ಖಂಡಿತ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲಿ ಯಾವುದು ನಾವು ಸೃಷ್ಟಿ ಮಾಡಿರುವಂಥದ್ದಲ್ಲ, ನಾವಾಗ ನಾವು ಸೃಷ್ಟಿ ಮಾಡಿರೋದಲ್ಲ, ಇದು ಹಿನ್ನೆಲೆ ಪುರಾಣಗಳನ್ನು ತಗೊಂಡು ನಾವು ಇದನ್ನು ಬರೆದಿರುವಂಥದ್ದು. ಇಲ್ಲಿ ಇತಿಹಾಸವನ್ನು ತಗೊಂಡು ನಾವು ಮಾಡಿಸಿರೋದು, ಇದನ್ನು.
ನಮಸ್ತೆ, ನನ್ನ ಹೆಸರು ಸಚಿನ್ ಅಂತ, ಬೆಂಗಳೂರಿಂದ ಬಂದಿರೋದು. ಇದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಸೊ ಗುರೂಜಿ ಹತ್ರ ಬಂದು ಅವರು ಅದೇಂದು ನೋಡಿ ಹೇಳ್ತಾರಲ್ಲ, ಸೊ it's miracle ಒಂಥರ. ನಾವು ಮನಸ್ಸಲ್ಲಿ ಏನು ಅನ್ಕೊಂಡಿರ್ತೀವೋ ಅದೇ ಅವರು ಬರೆದು ತೋರಿಸಿ ಅದಕ್ಕೆ ಎಲ್ಲ ಸೊಲ್ಯೂಷನ್ಸ್ ಕೊಡ್ತಾರೆ. ಒಂಥರ ಎಲ್ಲ ಒಳ್ಳೇದಾಗಿದೆ ಬಂದಾಗಿಂದ.
ನಾವೇನು ಹೇಳೋದೇ ಬೇಡ, ಮುಂಚೆನೇ ಪೇಪರ್ನೊಳಗೆ ಬರೆದು ನಮ್ಗೆ ತೋರಿಸೇ ಬಿಡ್ತಾರೆ. ನಮ್ಮ ನಮ್ಮ ಬೇಡಿಕೆನೆಲ್ಲ ಪೇಪರ್ನೊಳಗೆ ಇರ್ತದೆ. ಅದೊಂಥರ ಆಶ್ಚರ್ಯ ಅನ್ಸುತ್ತೆ ಒಂಥರ ನೋಡಲಿಕ್ಕೆ ಅದನ್ನು. ಆಮೇಲೆ ಅವ್ರು ಏನೇನು ಹೇಳಿರ್ತಾರೋ ಅದೆಲ್ಲ ಸತ್ಯವಾಗಿದೆ ನಮ್ಮ ಜೀವನದೊಳಗೆ.
ಇದು ಬುಧ ಗ್ರಹ.
ಬುಧ ಗ್ರಹದ ಪತ್ನಿ ಜ್ಞಾನಿ ದೇವಿ. ಈ ದೇವಿಯು ಬುದ್ಧಿ, ಸಂವಹನ, ವ್ಯಾಪಾರದಲ್ಲಿ ಆದಂತ ಲಾಭ ನಷ್ಟಗಳು, ಸಂಬಂಧದಲ್ಲಿ ಮೂಡಿದಂತಹ ಕಲಹಗಳನ್ನ ದೂರ ಮಾಡ್ತಾರೆ. ದಂಪತಿಗಳು ಸಮೇತ ಬಂದು ಈ ದೇವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ಮನುಷ್ಯನ ಜೀವನದಲ್ಲಿ ಮೂಡಿದಂತ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಬದುಕಲ್ಲಿ ಯಾವುದೇ ಶುಭ ಕೆಲಸಗಳು ಆರಂಭ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಗುರುಬಲ ಇದ್ದಾಗ ಮಾತ್ರ ಸಾಧ್ಯ. ಗುರುಗ್ರಹದ ಪತ್ನಿಯೇ ತಾರಾದೇವಿ. ತಾರಾದೇವಿ ಅದೃಷ್ಟದ ಸಂಕೇತ. ಎಲ್ಲ ಕೆಲಸಗಳ ಸಫಲತೆಗೆ ಗುರುಗ್ರಹ ಪ್ರಮುಖವಾದ. ಶುಕ್ರ ಗ್ರಹದ ಪತ್ನಿ ಸುಕೀರ್ತಿ ದೇವಿ. ಸುಕೀರ್ತಿ ದೇವಿ ಅಷ್ಟೈಶ್ವರ್ಯ ಆಯುರಾರೋಗ್ಯ ನೀಡುವುದರ ಜೊತೆಗೆ ಜೀವನದಲ್ಲಿ ಬರುವಂತ ಸಕಲ ಕಷ್ಟಗಳೆಲ್ಲವನ್ನೂ ಕೂಡ ನಿವಾರಣೆ ಮಾಡ್ತಾಳೆ.
ನವಗ್ರಹ ದಂಪತಿಗಳನ್ನ ಪೂಜೆ ಮಾಡ್ಕೊಂಡು ಹಾಗೆ ಮುಂದೆ ಹೋದ್ರೆ ಶನಿದೇವರ ದರ್ಶನ ಆಗುತ್ತೆ. ಬನ್ನಿ ಹೋಗೋಣ. ಶನಿದೇವರ ದರ್ಶನ ಮಾಡಲಿಕ್ಕೆ ಬಂದಂಥ ಭಕ್ತಾದಿಗಳು ಸಾಕಷ್ಟು ಜನ ಮೊದಲು ಮಾಡದೆ ಎಳ್ಳೆಣ್ಣೆ ಸ್ನಾನ, ಅಭಿಷೇಕ ಮಾಡಿಸ್ತಾರೆ ಶನೀಶ್ವರನಿಗೆ. ಶ್ರೇಷ್ಠವಾದ ಅಭಿಷೇಕ, ಶನಿದೇವರಿಗೆ ಇಷ್ಟವಾದ ಅಭಿಷೇಕ ಅಂತ ಹೇಳಿದ್ರೆ ಎಳ್ಳೆಣ್ಣೆ. ತಮಗಿದ್ದಂಥ ಶನಿ ದೋಷ, ಶನಿ ಕಾಟಗಳ ಪರಿಹಾರಕ್ಕಾಗಿ ಇಲ್ಲಿ ಬಂದ ಭಕ್ತಾದಿಗಳು ಎಳ್ಳೆಣ್ಣೆ ಸ್ನಾನದ ಮುಖಾಂತರ ಹರಕೆನ ಕಟ್ಕೊಂಡು ಹರಕೆನ ತೀರಿಸ್ತಾರೆ.
ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಸ್ವಂತ ಲ್ಯಾಬ್ ಇಟ್ಕೊಂಡಿದ್ದೀನಿ. ಬಟ್ ನಾನು ಇಲ್ಲಿಗೆ ಬರೋದಕ್ಕೆ ಶುರು ಮಾಡಿ ಸುಮಾರು 8ರಿಂದ 9 ವರ್ಷದ ಮೇಲೆ ಆಯಿತು. ನಾನು ಇಲ್ಲಿ ಬರೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಮಿರಾಕಲ್, ನನ್ನ ಜೀವನದಲ್ಲಿ ಏನು ಕೆಲವೊಂದು ಕಳ್ಕೊಂಡಿದ್ನೋ ಅದನ್ನು ಪಡ್ಕೊಳ್ತಕ್ಕಂಥ ಶಕ್ತಿನ ಈ ದೇವರು ನನಗೆ ಕರುಣಿಸ್ಕೊಟ್ಟಿದ್ದಾನೆ. ಅದೇ ರೀತಿ ನೇರವಾಗಿ ಈಗ ಶನೇಶ್ವರ ಸ್ವಾಮಿ, ನಾವು ದೇವ್ರನ್ನೇನು ಕಣ್ಣಾರೆ ನೋಡೋಕ್ಕಾಗಲ್ಲ, ಏನೋ ವಿಗ್ರಹ ನೋಡ್ಬೋದು. ಬಟ್ ನಮಗೆ ವಿಚಿತ್ರ ಅಂತ ಅಂದರೆ ನಮಗೆ ದೇವ್ರ ರೂಪದಲ್ಲಿ ನಮಗೆ ಧನಂಜಯ ಗುರುಜಿಗಳು ಸಿಕ್ಕಿದ್ದಾರೆ. ಹಿಂಗಾಗಿ ನಮಗೆ ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಆ ದೇವ್ರ ಸನ್ನಿಧಿಯಲ್ಲಿ ಹೇಳ್ಕೊಂಡು ಒಂದು ಮಾತು ಇವರ ಪಾದಕ್ಕೆ ನಾವು ಅವ್ರ ಕಿವಿಗೆ ನಾವು ಮುಟ್ಟಿಸ್ತು ಅಂತಂದರೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ತುಂಬ ಸರಾಗವಾಗಿ ಸಕ್ಸಸ್ ಕಂಡಿದೆ.
ಶನಿದೇವರ ದರ್ಶನ ಆದ ನಂತರ ಉಳಿದ ಗ್ರಹಗಳನ್ನ ನೋಡೋಣ ಬನ್ನಿ.
ಮನುಷ್ಯನಿಗೆ ಗ್ರಹಗಳ ಕಾಟದ ರಾಹು ಅಂಡು ಕುಜ.
ರಾಹು ಹತ್ರನೇ ಬಂದಿದ್ವಿ ನಾವಿವಾಗ.
ರಾಹು ಇಲ್ಲೇ ಇದ್ದೀವಿ. ರಾಹು ದೋಷ ಮತ್ತು ಕುಜ ದೋಷ ಇವೆರಡು ಭಾಳ ಇಂಪಾರ್ಟೆಂಟು. ಜನಗಳಿದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಅದು ಯಾವ ಟೈಮಲ್ಲಾರೋದು ನಮಗೆ ಗ್ರಹಗತಿ ಟೈಮುಗಳಿಗೆ ನಕ್ಷತ್ರದಲ್ಲಿ ಚೇಂಜ್ ಆಗಿ ಯಾವ ಟೈಮಲ್ಲಾರೋದು ನಮಗೆ ಅದು ತೊಂದರೆ ಕೊಡ್ತದೆ ಅದು. ಬಟ್ ಏನೇ ಮಾಡಬೇಕಾದ್ರೆ ಡೈಲಿ ಒಂದೊಂದು ಸಲ ಕೂತಿರೋ ಜಾಗದಲ್ಲಿ ರಾಹುವಿನ ಮಂತ್ರವನ್ನು ಹೇಳ್ಕೋಬೇಕು. ರಾಹುವಿನ ಮಂತ್ರ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಪ್ರತಿಯೊಂದು ಬೇರೆ ಥರ ಗ್ರಹಗಳು ನಮ್ಮಲ್ಲಿ ಒಂದು ಕೆಟ್ಟ ಒಂದು ಪರಿಣಾಮಗಳನ್ನು ಬೀರಲ್ಲ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು.
ಓಕೆ, ಅಲ್ಲಿ ಮುಂದೆ ಈ ಗ್ರಹಗಳೆಲ್ಲನೂ ನೋಡ್ಕೊಂಡು ಬಂದ್ರೆ ಇಲ್ಲಿ ತುಲಾಭಾರದ ವ್ಯವಸ್ಥೆಯನ್ನು ಕೂಡ ನೀವು ಮಾಡಿದ್ದೀರಾ.
ತುಲಾಭಾರ ಅಂದರೆ ಏನಂದರೆ, ಇದು ತುಲಾಭಾರದ ಒಂದು ವಿಶೇಷ, ನಮ್ಮ ಭಾರಗಳು ಕಮ್ಮಿ ಆಗೋದಕ್ಕೆ ತುಲಾಭಾರ ಅಂತ ಹೇಳ್ತೀವಿ. ಈಗ ದೇವ್ರ ಮುಂದೆ ನಾವೇನಂತ ಕೇಳ್ಕೊತೀವಿ? ನನ್ನ ಕಷ್ಟಗಳನ್ನು ಪರಿಹಾರ ಮಾಡಪ್ಪ, ನಮ್ಮ ಭಾರಗಳನ್ನು ಕಮ್ಮಿ ಮಾಡಪ್ಪ, ನಮ್ಮ ನೋವನ್ನು ಕಮ್ಮಿ ಮಾಡಪ್ಪ ಅಂತ ಹೇಳ್ತೀವಿ. ಭಾರ ಅಂದ್ರೆ ಏನು? ತುಲಾಭಾರ. ತುಲಾಭಾರದಲ್ಲಿ ಉಪ್ಪಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ನಂತರ ಕುಂಬಳಕಾಯಿ ಆಗಿರ್ಬೋದು, ನಂತರ ದವಸ ಧಾನ್ಯಗಳಾಗಿರ್ಬೋದು, ಅವರೆಷ್ಟು ತೂಕ ಇರ್ತದೆ ಆ ತೂಕದಲ್ಲಿ ಕುತ್ಕೊಂಡು ತುಲಾಭಾರ ಮಾಡಿಸಿದ್ರೆ ಅವರಲ್ಲಿರೋ ಭಾರಗಳು ಕಮ್ಮಿ ಆಗ್ತವೆ. ಅದಕ್ಕೆ ತುಲಾಭಾರ ಅಂತ ಹೆಸರು.
ತುಂಬ ಪವಾಡ ಶಕ್ತಿ ಇದೆ ಇಲ್ಲಿ. ನೀವೇನೇ ಕೇಳ್ಕೊಂಡ್ರೂ ಆಗುತ್ತೆ. ಮಾತ್ರ ನಮಗಂತೂ ತುಂಬ ಒಳ್ಳೆಯದಾಗಿದೆ, ಮನೆತನಕ್ಕಂತೂ ಒಳ್ಳೆಯದಾಗಿದೆ. ನಾವು ತುಂಬ ಚೆನ್ನಾಗಿದ್ದೀವಿ. ಟೆಂಪಲ್ ನಮಗೆ ತುಂಬ ಆಂಜನೇಯ ಈಗ ಈ ಥರ ಯಾರೂ ಕಟ್ಟೋಕ್ಕಾಗಲ್ಲ, ಆ ಥರ ಕಟ್ಟಿದ್ದಾರೆ.
ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ರಾಮದೂತಂ ಶಿರಸಾ ನಮಾಮಿ. ಆಂಜನೇಯನ ದಂಪತಿ ಮಂದಿರ. ಎಲ್ಲ ಕಡೆ ನಾವು ಆಂಜನೇಯನ ಮಂದಿರ ಅಂತ ಕೇಳಿ ಇಲ್ಲಿ ದಂಪತಿ ಮಂದಿರ ಆಶ್ಚರ್ಯ ಆಗುತ್ತೆ. ಆಂಜನೇಯನ ನಾವೆಲ್ಲ ಬ್ಯಾಚುಲರ್ ಅಂತ ಅನ್ಕೊಂಡಿದ್ದೀವಿ. ತುಂಬಾ ಜನ ಬ್ಯಾಚುಲರ್ ಎಲ್ಲ ಆಂಜನೇಯನ ಭಕ್ತರು.
ಯಾಕೆಂದರೆ ಇದು ಬಹಳ ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇದು ಪ್ರಪ್ರಥಮವಾಗಿರುವಂತಹ ನೂತನವಾದಂಥ ಸತಿಪತಿ ದೇವಾಲಯ, ಆಂಜನೇಯನ ಧರ್ಮಪತ್ನಿ ಸುವತ್ಸಲಾದೇವಿ. ಪರಾಶರ ಸಂಹಿತೆಯಂತ ಪ್ರಕಾರ ಹನುಮನಿಗೆ 9 ವಿದ್ಯೆಯನ್ನು ಕಲಿಬೇಕಾಯಿತು. ಹನುಮ 9 ವಿದ್ಯೆಯನ್ನು ಕಲಿಬೇಕಾದ್ರೆ ಸೂರ್ಯದೇವನ ಬಳಿ ಹೋದ್ರಂತೆ. ಸೂರ್ಯದೇವನ ಬಳಿ ಹೋದ ಬೇಕಾದ್ರೆ ನಾನು ಒಂದು 9 ತತ್ವ ಸಿದ್ಧಾಂತಗಳನ್ನು ಕಲಿಬೇಕು, ಅದಕ್ಕೆ ನಾನು ಪ್ರೇರಣೆ ಆಗಬೇಕು ಅಂತ ಆಂಜನೇಯ ಸೂರ್ಯನ ಬಳಿ ಕೇಳ್ಕೊತಾರಂತೆ. ಸೂರ್ಯನ ಬಳಿ ಕೇಳ್ಕೊಂಡಾಗ ಐದು ಸಿದ್ಧಿಯನ್ನು ಕಲ್ತ್ಕೋತಾರಂತೆ. ಸೂರ್ಯನ ಬಳಿ 5 ಸಿದ್ಧಿಯನ್ನು ಕಲ್ತ್ಕೋತಾರಂತೆ, ವಿದ್ಯೆ ಕಲಿತಾರಂತೆ. ಇನ್ನು 4 ವಿದ್ಯೆಯನ್ನು ಕಲಿಬೇಕಾಯ್ತದೆ. 4 ವಿದ್ಯೆಯನ್ನು ಕಲಿಬೇಕಾದ್ರೆ ಆಂಜನೇಯ ಸಿದ್ಧಿಯನ್ನು ಕಲಿಬೇಕಾ, 5 ವಿದ್ಯೆಯನ್ನು ಕಲಿಬೇಕಾದ್ರೆ ಬ್ರಹ್ಮಚಾರಿ. ಇನ್ನು 4 ವಿದ್ಯೆಯನ್ನು ಕಲಿಬೇಕಾದ್ರೆ ಅವನ ವಿವಾಹದಲ್ಲಿ ದಾಂಪತ್ಯ ಜೀವನದಲ್ಲಿ ತೊಡಗಬೇಕಾಯಿತು. ಅದಕ್ಕೆ ಸೂರ್ಯದೇವ ಮಹಾದೇವ ಹೇಳ್ತಾರಂತೆ, ಇನ್ನು 4 ವಿದ್ಯೆಯನ್ನು ಕಲಿಬೇಕಾದ್ರೆ ನೀನು ಮದುವೆ ಆಗಿರಬೇಕು ಆಂಜನೇಯ ಅಂತ ಆಜ್ಞೆಯನ್ನು ಮಾಡ್ತಾರಂತೆ. ಅದಕ್ಕೆ ಆಂಜನೇಯ ಒಪ್ಪದಲ್ವಂತಕ್ಕೆ ವಾಲ್ಮೀಕಿ ನಾರಾಯಣ, ನಾರದ ಮಹರ್ಷಿಗಳು, ಬ್ರಹ್ಮದೇವ ಎಲ್ಲರೂ ಪ್ರತಿಯೊಬ್ಬರು ಸಹಚರರು ನಿನ್ನ ಮದುವೆ ಆಗೋದಕ್ಕೆ ಎಲ್ಲರೂ ಸಹ ಸಹಚರರು ಒಪ್ಸೋದಕ್ಕೆ ಹೋಯ್ತಾರಂತೆ. ಅದಕ್ಕೆ ಒಪ್ಪಲ್ವಂತೆ. ಅದಕ್ಕೆ ಆಂಜನೇಯ ಸೂರ್ಯದೇವ ಒಂದು ಆಜ್ಞೆ ಮಾಡ್ತಾರಂತೆ. ಸೂರ್ಯದೇವ ಅದಕ್ಕೊಂದು ಆಜ್ಞೆ ಮಾಡಿದಾಗ, ಇಲ್ಲ ನೀನು ಮದುವೆ ಆಗಲೇಬೇಕು, ನನ್ನ ಮಗಳನ್ನೇ ನೀನು ಮದುವೆ ಆಗು, ತನ್ನ ಸೂರ್ಯನ ಕಿರಣಗಳಿಂದ ನನ್ನ ಮಗಳನ್ನು ನಾನು ಸೃಷ್ಟಿ ಮಾಡ್ತೀನಿ, ನೀನು ಆದರ್ಶ ಬ್ರಹ್ಮಚಾರಿಯಾಗಿ ಉಳ್ಕೊ, ನನ್ನ ಮಗಳು ಆದರ್ಶವಾಣಿಯಾಗಿ ಅವಳು ತಪಸ್ಸಿಗೆ ಕೂತ್ಕೊಂಡವಳು, ಅವಳು ವಾಣಿಯಾಗಿ ಹೋಯ್ತಾಳೆ ನನ್ನ ಮಗಳು, ನೀನು ಮದುವೆ ಆಗಲೇಬೇಕು ಅಂತ ಸೂರ್ಯದೇವ ಮಾತನ್ನು ಕೊಡ್ತಾರಂತೆ, ಭಾಷೆಯನ್ನು ಕೊಡ್ತಾರಂತೆ. ಅವಾಗ ಆ ಭಾಷೆಗೆ ಆಂಜನೇಯ ಅದಕ್ಕೆ ಮದುವೆಗೆ ಒಪ್ಕೋತಾರಂತೆ. ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಸಭೆಗಳ ಮುಖಾಂತರ ಸೂರ್ಯದೇವ ತನ್ನ ಮಗಳನ್ನು ಸೂರ್ಯನ ಕಿರಣಗಳಿಂದ ಸೃಷ್ಟಿ ಮಾಡ್ತಾರಂತೆ. ಸೃಷ್ಟಿ ಮಾಡಿದ ಅವರ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ, ಬ್ರಹ್ಮದೇವನ ಸಮ್ಮುಖದಲ್ಲಿ ಆಂಜನೇಯ ಸುವತ್ಸಲ ದೇವಿನ ಮದುವೆ ಆಯ್ತಾರಂತೆ. ಮದುವೆಯಾಗಿ 4 ಬ್ರಹ್ಮವಿದ್ಯೆಯನ್ನು ಕಲಿತಾರಂತೆ, 5 ಸಿದ್ಧಿಯನ್ನು ಕಲ್ತ್ಕೋತಾರಂತೆ. ಲೋಕ ಕಲ್ಯಾಣಾರ್ಥಕವಾಗಿ ಇಡೀ ವಿಶ್ವವನ್ನು ನಡೆಸುವಂಥ ಧಾತುಕರ್ತ ನೀನು, ಒಂದು ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ ನೀನು, ಎಲ್ಲ ದೇವಾನ್ ದೇವತೆಗಳು ಯಾಗ ಯಜ್ಞ ಕಾರ್ಯಗಳು ನಿನ್ನಿಂದ ನಡೆಯೋಕ್ಕೆ ಸಾಧ್ಯ ಆಯ್ತದೆ ಮುಂದೆ ಅಂತ ಸೂರ್ಯದೇವ ಮಹರ್ಷರು ಆಜ್ಞೆಯನ್ನು ಮಾಡ್ತಾರಂತೆ. ಅವಾಗ ಆಂಜನೇಯ, ನೀನು ಬ್ರಹ್ಮಚಾರಿಯಾಗಿ ಉಳ್ಕೊ, ಇದು ವಿವಾಹ ನಡೆದಿದ್ದು ಒಂದು ಸರಳವಾಗಿ ನಿನ್ನ ವಿದ್ಯೆ ಕಲಿಯೋದಕ್ಕೋಸ್ಕರ ಮಗಳಿಗೆ ಅವಾಗ ಮಾತು ಕೊಡ್ತಾರಂತೆ. ನಾನು ಆಂಜನೇಯನಿಗೆ ಮಾತನ್ನು ಕೊಟ್ಟಿದ್ದೆ, ನೀನು ಆದರ್ಶ ಬ್ರಹ್ಮಚಾರಿಯಾಗಿ ನೀನು ತಪಸ್ವಾಣಿಯಾಗಿ ಹೋಗಮ್ಮ, ನೀನು ಆಂಜನೇಯ ಬ್ರಹ್ಮಚಾರಿಯಾಗಿ ಉಳ್ಕತ್ತಾರೆ ಅಂತ ಆಜ್ಞೆಯನ್ನು ಮಾಡ್ತಾನೆ. ಅದಕ್ಕೆ ಸತಿಪತಿ ಸುತಾಲಯ ಇದು ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಪ್ರಥಮ. ಇದು ಕರ್ನಾಟಕದಲ್ಲಿ ಪ್ರಪ್ರಥಮ ಈ ದೇವಾಲಯ. ಪ್ರತಿಯೊಬ್ಬರು ಬಂದು, ಗಂಡ ಹೆಂಡ್ತಿರು ಬಂದು ಈ ಜಾಗದಲ್ಲಿ ಬಂದು ಆಂಜನೇಯ ಧರ್ಮಪತ್ನಿನ ಪ್ರಾರ್ಥನೆ ಮಾಡ್ಕೊಂಡು ಆಶೀರ್ವಾದ ತಗೊಂಡಿದ್ದಾರೆ. ಅವ್ರು ಬದುಕಿರೋವರೆಗೆ ಜೀವನದಲ್ಲಿ ಯಾವುದೇ ಜಂಜಾಟ, ಮನಸ್ತಾಪಗಳು, ಮನಸ್ತಾಪ, ಕಲಹ, ಕ್ರೋಧ, ವಂಚನೆ, ಕಾಮ, ಮೋಹ, ಮದ, ಮತ್ಸರ ಯಾವುದು ಬರಲ್ಲ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ. ಅವ್ರ ಜೀವನ ಹೆಂಗೆ ಜ್ಯೋತಿ ಹೆಂಗೆ ಬೆಳಗ್ತದೆ, ಅವ್ರು ಯಾವತ್ತು ಅವ್ರ ಮನೆ ಬೆಳಕಾಯ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ.
ನನಗೆ ನನ್ನ ಮಗಳು, ಅಪ್ಪ ನಾವು ನಾಳೆ ದೇವಸ್ಥಾನ ಹೋಗ್ತಾಯಿದ್ದೀವಿ ಬರ್ತೀಯಪ್ಪ ಅಂತ ಕೇಳಿದ್ಲು. ನೋಡ್ತೀನಿ ಕಣಮ್ಮ, ಯೋಚನೆ ಮಾಡ್ತೀನಿ ಅಂತ ಹೇಳಿದೆ. ಆಗ ನಾನು ಪಕ್ಕದಲ್ಲಿ ಒಂದು 16 ಅಂತ ಒಂದು ಊರಿದೆ, ಅಲ್ಲಿ ಹೋಗಿ ನಾನು ಬೈಕಲ್ಲಿ ಕೂತಿರ್ಬೇಕಾದ್ರೆ ಒಬ್ಬ ಬಸವಣ್ಣ ನನ್ನ ಹತ್ರಕ್ಕೆ ಬಂದು ತನ್ನ ಮೈಯೆಲ್ಲ ಕೆರೆಸ್ಕೊಂಡು ಕೊಂಬಿಂದ ಕೊಂಬು ಮೊನೆಯಾಗಿದ್ರು ಕೂಡ ನಾನು ಏನೂ ಮಾಡ್ದೇನೆ ಪ್ರೀತಿಯಿಂದ ನನಗೆ ಆಶೀರ್ವಾದ ಮಾಡಿಬಿಟ್ಟು ಹೋದ. ಆಗ ನನಗೆ ತುಂಬ ಆಶ್ಚರ್ಯ ಆಗಿ ಇಲ್ಲಿ ಬಂದೆ.
ಪ್ರತಿನಿತ್ಯ ಇಲ್ಲಿ ಪೂಜೆ ಪುರಸ್ಕಾರಗಳು ನಡೆಯುತ್ತೆ. ವಿಶೇಷವಾಗಿ ಶನಿವಾರ ಶನೇಶ್ವರ ಹಾಗೂ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಪೂಜೆ ಜರುಗುತ್ತೆ. ಪಂಚಮುಖಿ ಆಂಜನೇಯನ ದೇವಾಲಯ, ನವಗ್ರಹ ದಂಪತಿಗಳ ದೇವಾಲಯ, ಶನೇಶ್ವರ ದೇವಾಲಯ ದರ್ಶನವನ್ನು ಕೂಡ ನೀವು ಪಡಿಬಹುದು. ಮನಃಶಾಂತಿಗಾಗಿ ಒಮ್ಮೆಯಾದ್ರೂ ಈ ದೇವಾಲಯಕ್ಕೆ ವಿಸಿಟ್ ಮಾಡಿ. ಈ ದೇವಾಲಯದ ಕಾಂಟ್ಯಾಕ್ಟ್ ನಂಬರ್, ಈ ದೇವಾಲಯದ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಭಕ್ತಾದಿಗಳೆಲ್ಲರೂ ಕೂಡ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಧನ್ಯವಾದಗಳು.